ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನರವಾರೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನಾರೋ ಕಾಣದಂತಿರಿಸಿದೆ, ನಿಲ್ಲಿಸಿದ ಭೇದಕ್ಕೆ ಬರಗಾದನೆಯ ರಾಮನಾಥ. ಬಸವಾದ ಪ್ರಮಥರನ್ನ ಪೂಜ್ಯ ಗುರುದೇವರನ್ನ ಹನುಮಂದಲ್ಲಿ ಸ್ಮರಿಸ್ಕೊಳ್ತಾ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ ನಮ್ಮ ರಾಜಕೀಯದಲ್ಲಿ ಹಿರಿಯರಾಗಿ ಬೆಂಗಳೂರಿನ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರುವ ಹಿರಿಯರಾದ ಶ್ರೀ ರಾಮಲಿಂಗಾರೆಡ್ಡಿಯವರೇ, ಬಿ.ಎಲ್.ಡಿ ಸಂಸ್ಥೆಯ ಅಧ್ಯಕ್ಷರು, ನಮ್ಮ ಸಮಾಜದ ಹೆಮ್ಮೆಯ ಹಿರಿಯ ನಾಯಕರು ಆದ ಶ್ರೀ ಎಂ.ಬಿ. ಪಾಟೀಲ್ ಅವರೇ, ಮುಖ್ಯ ಆತ್ಮೀಯರಾದ ಮಲ್ಲಿಕಾರ್ಜುನ್ ಅವರೇ, ಪುಟ್ಟರಾಜ್ ಅವರೇ, ದಯಾನಂದ್ ಅವರೇ, ನಾಗಭೂಷಣ್ ರೆಡ್ಡಿ ಅವರೇ, ಮೌರ್ಯ ಬ್ಯಾಂಕೇ ಬರ್ತದೆ ನಮ್ಮ ಮೌರ್ಯ ಹೋಟೆಲ್ನ ಮಾಲೀಕರಾದ ಶ್ರೀ ಶ್ಯಾಮರಾಜ್ ಅವರೇ, ಈ ಒಂದು ಬಿ.ಎಲ್.ಡಿ ಸಂಸ್ಥೆಯ ಅಧ್ಯಕ್ಷರು ಮೇಲ್ಮನೆಯ ಸದಸ್ಯರ ಆತ್ಮೀಯರಾದ ಸುನೀಲ್ ಗೌಡ ಪಾಟೀಲ್ ಅವರೇ, ಉಪಾಧ್ಯಕ್ಷರಾದ ಗುಡ್ಡೋಡಗಿಯವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸನ್ಮಾನವನ್ನು ಸ್ವೀಕರಿಸಿದ ಸಾಧಕರಾಗಿ ಎಲ್ಲರಿಗೂ ಆದರ್ಶವಾಗಿರುವಂತಹ ಶ್ರೀ ವಿದ್ಯಾನಂದರವರೇ, ನಾನಾ ಸಾಹೇಬ್ರವರೇ, ಡಾಕ್ಟರ್ ರವಿಕುಮಾರ್ ಅವರೇ, ಗುರುಪ್ರಸಾದ್ರವರೇ, ಮೌಲಾಲಿರವರೇ, ಎಲ್ಲ ಸಂಸ್ಥೆಯ ನಿರ್ದೇಶಕರೇ, ಸದಸ್ಯರೇ, ಆತ್ಮೀಯರೇ, ತಾಯಂದಿರೇ, ಇಂದು ನಾವೆಲ್ಲರೂ ಕೂಡ ಬಿ.ಎಲ್.ಡಿ. ಸೌಹಾರ್ದ ಸಹಕಾರ ಸಂಘದ 11ನೇ ಶಾಖೆಯ ಉದ್ಘಾಟನೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಈ 10 ಶಾಖೆಗಳು ನಮ್ಮ ರಾಜ್ಯದಲ್ಲಿ ಬೇರೆ ಕಡೆ ಇದ್ದರೂ 11ನೇ ಶಾಖೆ ಅತ್ಯಂತ ಮುಖ್ಯವಾದ ಶಾಖೆ ಅಂತಲೇ ಭಾವಿಸ್ತಾ ಇದ್ದೀನಿ. ಯಾಕೆಂದರೆ ಬೆಂಗಳೂರು ನಗರದಲ್ಲಿ ರಾಜಧಾನಿಯಲ್ಲಿ ಮಾಡಿದಾರಲ್ಲ, ಅದು ಅತ್ಯಂತ ಮುಖ್ಯವಾಗಿರುವಂತಹ ಸಂಸ್ಥೆ ಅಂತ ಹೇಳ್ತಾ, ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿರುವಂತಹ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಅಮೃತ ಹಸ್ತದಿಂದ ಪ್ರಾರಂಭ ಮಾಡಿ ಕೇವಲ 2 ವರ್ಷ 10 ತಿಂಗಳಲ್ಲೇ 10 ಶಾಖೆಗಳನ್ನು ತೆರೆದು 11ನೇ ಶಾಖೆಯನ್ನು ತೆರೆಯೋದ್ರ ಜೊತೆಗೆ 700 ಕೋಟಿ ವಹಿವಾಟನ್ನು ಮಾಡುವುದರ ಮುಖಾಂತರವಾಗಿ ಒಂದು ದಾಪುಕಾಲಿನಲ್ಲಿ ಇದು ಸಾಗ್ತಾ ಇರುವಂತಹದ್ದು ನಿಜಕ್ಕೂ ಮುಂದಿನ 5 ವರ್ಷಗಳಲ್ಲಿ ಎಷ್ಟು ಎತ್ತರಕ್ಕೆ ಹೋಗ್ಬೋದು ಅನ್ನೋದಕ್ಕೆ ಇದು ಒಂದು ಉದಾಹರಣೆಯಾಗಿರುವಂತಹದ್ದು. ಇವತ್ತು ಬಿ.ಎಲ್.ಡಿ ಸಂಸ್ಥೆ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾಗಿ ಬೆಳೆದಿರುವಂತಹ ಒಂದು ಸಂಸ್ಥೆ. ಒಂದು ಕಡೆ ಬೆಳಗಾವಿನಲ್ಲಿ KLE ಸಂಸ್ಥೆ ಆದರೆ ಬಿ.ಎಲ್.ಡಿ ಸಂಸ್ಥೆ ಬಿಜಾಪುರದಲ್ಲಿ. ಇವೆರಡೂ ಸಂಸ್ಥೆಗಳು ನಮ್ಮ ಲಿಂಗಾಯತ ಸಮಾಜದ ಎರಡು ಭಾಗದ ದೊಡ್ಡ ಕಣ್ಣುಗಳಂತೆ ಕೆಲಸವನ್ನು ಮಾಡ್ತಾ ಇರುವಂತಹದ್ದು. ಈ ಬಿ.ಎಲ್.ಡಿ ಶಿಕ್ಷಣ ಸಂಸ್ಥೆ ಪ್ರಾರಂಭವಾಗಿರುವಂತಹದ್ದೇ ಮಹಾನುಭಾವರಿಂದ ಸ್ಥಾಪನೆಯಾಗಿರುವಂತಹದ್ದು. ಮಂತನಾಳ ಶಿವಯೋಗಿಗಳವರು, ನಮ್ಮ ಅಳಕಟ್ಟಿಯವರು, ವಚನ ಪಿತಾಮಹ ಅಳಕಟ್ಟಿಯವರು, ಅನಂತರ BM Patil ಅವರು ಅದಕ್ಕೆ ದೊಡ್ಡ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡಿ ಬಂದಂತಹವರು. ಇವತ್ತು ನಮ್ಮ ಈ ಸಂಸ್ಥೆಗಳು ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮದೇ ಆದಂತಹ ಖ್ಯಾತಿಯನ್ನ, ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಸಂಸ್ಥೆ. ಆ ಸಂಸ್ಥೆಯ ಒಂದು ಅಂಗವಾಗಿ ಇವತ್ತು ಬಿ.ಎಲ್.ಡಿ. ಸೌಹಾರ್ದ ಸಹಕಾರ ಸಂಘವು ಪ್ರಾರಂಭವಾಗಿರುವಂತಹದ್ದು ಕೂಡ ಅಷ್ಟೇ ಮೆಚ್ಚಿಕೊಳ್ಳಬೇಕಾಗಿರುವಂತಹದ್ದು. ಇವತ್ತು ಸಹಕಾರ ಸಂಸ್ಥೆಗಳು ಹೇಗೆ ಬೆಳೆದು ಬಂದು ಅನ್ನೋದನ್ನ ರಾಮಲಿಂಗಾರೆಡ್ಡಿ ಅವರು ಹೇಳಿದರು. ಸ್ವತಂತ್ರ ಪೂರ್ವದಲ್ಲಿಯೇ ಹಿಂದೆಯೇ ಈ ಸಂಸ್ಥೆಗಳಿಗೆ ಒಂದು ಬೀಜಾಂಕುರ ಆಗಿರುವಂತಹದ್ದು. ನಮ್ಮ ದೇಶದಲ್ಲಿ ವಿಶೇಷವಾಗಿ 1901ರಲ್ಲಿ ಇಲ್ಲಿ ಬರಗಾಲ ಬಂದು ಜನಗಳಿಗೆ ಆಹಾರ ಇಲ್ಲದಂಥ ಸಂದರ್ಭದಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಚರ್ಚೆಯಾಗಿ ಅಲ್ಲಿಂದ ಇಲ್ಲಿಗೆ ಕಳಿಸಿ ಇಲ್ಲಿ ಒಂದು ಸೌಹಾರ್ದವಾದಂತಹ ಒಂದು ಸಹಕಾರ ಸಂಘಗಳನ್ನು ಸ್ಥಾಪಿಸಬೇಕು ಅಂತೇಳಿ ಲಾರ್ಡ್ ಕರ್ಜನ್ ಅವರ ಸಂದರ್ಭದಲ್ಲಿ ಒಂದು ಸಮಿತಿಯನ್ನು ಮಾಡಿ ಇಲ್ಲಿ ಸಹಕಾರದ ತತ್ವವನ್ನು ಪ್ರಾರಂಭ ಮಾಡಿದಂತಹದ್ದು. ಆನಂತರದಲ್ಲಿ 1904ರಲ್ಲಿ 4-5ರಲ್ಲಿ ಸಿದ್ದನಗೌಡ ಪಾಟೀಲ್ ಅವರು ಗದಗಿನಲ್ಲಿ ಪ್ರಥಮವಾಗಿ ಈ ಒಂದು ಸಹಕಾರದ ತತ್ವವನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಸಹಕಾರ ತತ್ವ ಮನುಷ್ಯ ಯಾವಾಗ ಸಂಘಜೀವಿಯಾದನೋ, ಸಮಾಜ ಜೀವಿಯಾದನೋ ಅಲ್ಲಿಂದ ಅವನ ಜೀವನದ ಅವಿಭಾಜ್ಯ ಅಂಗವಾಗಿ ಬೆಳ್ಕೊಂಡು ಬಂದಿರುವಂತಹದ್ದು. ನೋಡಿ, ಪ್ರತಿಯೊಂದು ಹಂತದಲ್ಲೂ ಕೂಡ ಸಹಕಾರ ಇದೆ. ಇವತ್ತೊಬ್ಬ ವೈಯಕ್ತಿಕವಾಗಿ ನಾವೇ ತೆಗೆದುಕೊಂಡ್ರೆ ನಮ್ಮ ದೇಹವೇ ಒಂದು ಸಹಕಾರದ ಒಂದು ಪ್ರತೀಕ ಆಗಿರುವಂತಹದ್ದು. ಬಸವಣ್ಣವರು ಅಥವಾ ಶರಣರು ಅಂತ ಹೇಳ್ತಾರೆ, ದೇಹವೆಂಬುದೊಂದು ತುಂಬಿದ ಬಂಡಿ, ಒಡೆಯುವವರ ಇವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲ, ಅದರಷ್ಟು ಮುರಿದಿತ್ತು ಗುಹೇಶ್ವರ ಅನ್ನುವ ಮಾತನ್ನು ಹೇಳ್ತಾರೆ ಅನುಭಾವಿಗಳ ಅಲ್ಲಮ ಪ್ರಭುಗಳು. ಏನಾದರೂ ನಮ್ಮ ಪಂಚೇಂದ್ರಿಯಗಳು ಒಂದಕ್ಕೊಂದು ಕೆಲಸ ಮಾಡದೆ ಹೋದರೆ ನಮ್ಮ ದೇಹನೇ ನಡೆಯಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಕಣ್ಣು ನಾನು ನೋಡ್ತೀನಿ, ಒಂದು ಕಣ್ಣು ನೋಡೋದಿಲ್ಲ ಅಂದ್ರೆ ಅವನ ನೋಡೋಕೆ ಆಗೋದಿಲ್ಲ. ಒಂದು ಕಣ್ಣು ಈ ಕಡೆ ನೋಡಿದ್ರೆ ಮತ್ತೊಂದು ಕಣ್ಣು ಬೇರೆ ನೋಡಿದ್ರೆ ನಾವು ನಡೆಯೋದೇ ದಾರಿಯೇ ಬದಲಾವಣೆ ಆಗುತ್ತದೆ. ಹಾಗೆ ನಮ್ಮ ದೇಹದಲ್ಲಿಯೇ ಒಂದು ಸೌಹಾರ್ದ ಸಹಕಾರ ಅನ್ನುವಂಥದ್ದಿದೆ. ಹಾಗೆ ಕುಟುಂಬದಲ್ಲಿ ಸಹಕಾರ ಇರಬೇಕು, ಸೌಹಾರ್ದ ಇರಬೇಕು, ಹಾಗೆ ಸಮಾಜದಲ್ಲಿ ಇರಬೇಕು, ಹಾಗೆ ದೇಶದಲ್ಲೂ ಕೂಡ ಸಹಕಾರ ಮನೋಭಾವ ಇದ್ದಾಗ ಅದು ಬೆಳವಣಿಗೆ ಆಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಒಂದು ಮಾತನ್ನು ಹೇಳ್ತಾರೆ, competition is the law of jungle ಅಂತ ಹೇಳ್ತಾರೆ. ಇವತ್ತು ಸ್ಪರ್ಧೆ ಅನ್ನುವಂತಹದ್ದು ಕಾಡಿನ ನ್ಯಾಯ ಅದು. ಮತ್ತೆ cooperation is the law of civilisation ಅನ್ನುವಂತಹ ಒಂದು ಮಾತಿದೆ. ಅಂದ್ರೆ ಒಂದು ನಾಗರಿಕತೆಯ ಬೆಳವಣಿಗೆಯಲ್ಲಿ ಈ ಒಂದು ಸಹಕಾರ ತತ್ವ ಅನ್ನುವಂತಹದ್ದು ಅತ್ಯಂತ ಮಹತ್ವಪೂರ್ಣವಾಗಿದೆ. ಬಸವಣ್ಣವರ ಒಂದು ವಚನದಲ್ಲಿ, ಕಾಗಿ ಎಂದು ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನ್ನು, ಕೋಳಿ ಎಂದು ಗುಡುಕು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವೆಲ್ಲವ ಅನ್ನುವ ಹಾಗೆ ಮನುಷ್ಯ ನೀನು ಬದುಕಬೇಕಾದ್ರೆ ಪ್ರಾಣಿ ಪಕ್ಷಿಗಳಿಂದ ಕಲಿಯುವಂತಹದ್ದು ಬಹಳಷ್ಟು ಇದೆ. ಏನೇ ಸಂದರ್ಭ ಇರಲಿ, ಪ್ರಾಣಿಗಳು ಎಲ್ಲವೂ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡ್ತವೆ. ನೀವು ಕಾಗೆ ಜೀವನ ನೋಡಿರ್ಬೇಕು. ಕಾಗೆ ಮರಿಯನ್ನ ಬಿದ್ದೋದ್ರೆ ಆ ಮರಿಯನ್ನು ಯಾರು ಮುಟ್ಟಕ್ಕಾಗೋದಿಲ್ಲ. ಆ ಹೆತ್ತ ತಾಯಿಗಳು ತಂದೆಗಳ ಜೊತೆಗೆ ಆ ಎಲ್ಲವೂ ಕೂಡ ನಿಂತ್ಕೊಂಡು ಅವನ ಹತ್ರಕ್ಕೆ ಬರದಂಗೆ ಕಾಪಾಡುವಂತ ಕೆಲಸವನ್ನ ಕಾಗೆಗಳು ಮಾಡ್ತಾ ಇರ್ತವೆ. ಹಾಗೆ ಬೇರೆ ಬೇರೆ ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ಕೊಡ್ತೇವೆ, ಇರುವೆಯನ್ನು ನೋಡ್ತೇವೆ. ಹಾಗೆ ಇವತ್ತು ಮನುಷ್ಯನು ಕೂಡ ಬೆಳೆಯಬೇಕಾದ್ರೆ ಈ ಸಹಕಾರ ಅನ್ನುವಂಥದ್ದು ಬೇಕಾಗಿದೆ. ಈ ಸಹಕಾರ ತತ್ವದ ನಾನು ಎಲ್ಲರಿಗಾಗಿ ಎಲ್ಲರೂ ನನಗಾಗಿ ಎನ್ನುವಂಥ ಭಾವನೆ ಇದ್ದಾಗ ಮಾತ್ರ ಈ ಒಂದು ಸಂಸ್ಥೆಗಳು ಬೆಳೆಯೋದಕ್ಕೆ ಸಾಧ್ಯ ಆಗುವಂತಹದ್ದು. ಈ ವಿಶೇಷವಾಗಿ ಬ್ಯಾಂಕಿಂಗ್ ವ್ಯವಸ್ಥೆ, ಹಣಕಾಸಿನ ವ್ಯವಸ್ಥೆಗಳಲ್ಲಿ ಎಂ.ಬಿ. ಪಾಟೀಲ್ ಹೇಳಿದ ಹಾಗೆ ಪ್ರಾಮಾಣಿಕತೆ ಇರಬೇಕು, ನಿಷ್ಠೆ ಇರಬೇಕು, ನಂಬಿಕೆ ಇರಬೇಕು, ಮತ್ತೆ ಇಟ್ಟವರ ಹಣ ನನಗೆ ಬರ್ತದೆ ಎನ್ನುವಂತಹ ಒಂದು ನಂಬಿಕೆ ಇದ್ದಾಗ ಮಾತ್ರ ಆ ಬ್ಯಾಂಕ್ ಚೆನ್ನಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗುವಂತಹದ್ದು. ಇವತ್ತು ಅನೇಕ ಬ್ಯಾಂಕ್ಗಳು ಸ್ಥಿತಿ ಏನಾಗ್ತಾ ಇದೆ ಅಂದ್ರೆ ಬಹಳ ಹಿಂದಕ್ಕೆ ಬೀಳ್ತಾ ಇದೆ. ಸಿದ್ದೇಶ್ವರ ಬ್ಯಾಂಕಿನ ಬಗ್ಗೆ ಉದಾಹರಣೆಯನ್ನು ಕೊಟ್ಟರು. ಒಂದು ಕಾಲದಲ್ಲಿ ಸಿದ್ದೇಶ್ವರ ಸಾವಿರಾರು ಎಷ್ಟು ಬ್ಯಾಂಕ್, ತುಂಬಾ ಬ್ಯಾಂಕ್ಗಳಿದೆ. ನಮ್ಮ ತುಮಕೂರಿನಲ್ಲೂ ಒಂದು ಬ್ಯಾಂಕಿನ ಒಂದು ಶಾಖೆಯನ್ನು ಪ್ರಾರಂಭ ಮಾಡಿದಂತಹ ಅವರು ಹಾಗೆ ಅನೇಕ ಶಾಖೆಗಳನ್ನ ಹಂತ ಹಂತವಾಗಿ ಬೆಳೆಸಿದರು. ಅಂದ್ರೆ ಇವತ್ತು ಆರ್ಥಿಕವಾಗಿ ಏನೋ ಸಂಕಷ್ಟದಲ್ಲಿ ಸಿಕ್ಕಿರ್ಬೋದು. ಅಂತ ಸಂಕಷ್ಟಕ್ಕೆ ಸಿಗದೇ ಇರುವ ಹಾಗೆ ನೀವು ಇದನ್ನು ನಡೆಸಬೇಕು ಅನ್ನುವಂತಹ ಮಾತನ್ನ ನಮ್ಮ ಸುನೀಲ್ ಪಾಟೀಲ್ ಅವರಿಗೆ, ಸುನೀಲ್ ಗೌಡರಿಗೆ, ಎಂ.ಬಿ. ಪಾಟೀಲ್ ಹೇಳಿ, ನೀವು ಯಾವುದೇ ಇಲ್ಲಿ ಸಂಸ್ಥೆಯಲ್ಲಿರುವಂತಹ ಅವರು ನೀವು ಇದಕ್ಕೆ ಸಾಲ ತೆಗೆದುಕೊಳ್ಬಾರ್ದು, ನೀವು ಯಾವುದನ್ನೇ ಇದಕ್ಕೆ ಬಳಸ್ಕೊಳ್ಬಾರ್ದು. ಇವತ್ತು ಅದನ್ನ ನಿಷ್ಠೆ, ಶ್ರದ್ಧೆ, ಪ್ರಾಮಾಣಿಕ ಅಂತ ಬಳಸಬೇಕು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಇಟ್ಕೊಂಡು ಈ ಸಂಸ್ಥೆ ಕೆಲಸ ಮಾಡ್ತಾ ಇರೋದ್ರಿಂದ ಈ 3 ವರ್ಷದಲ್ಲಿ ಇಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಅಂತಹ ಒಂದು ಪ್ರಾಮಾಣಿಕ ವ್ಯಕ್ತಿಗಳು ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಯಾವುದೇ ಗ್ರಾಹಕರು ಕೂಡ ನೋಡ್ತಾರೆ, ಈ ಬ್ಯಾಂಕ್ನಲ್ಲಿ ಇಟ್ಟರೆ ನನ್ನ ಹಣ ಚೆನ್ನಾಗಿದ್ದಕ್ಕೆ ಒಂದು ಯಾವುದೇ ತೊಂದರೆ ಆಗೋದಿಲ್ವಾ ಅಂತ ಭಾವನೆಯನ್ನು ಇಟ್ಕೊಳ್ತಾರೆ. ಇವತ್ತು ನ್ಯಾಷನಲ್ ಬ್ಯಾಂಕ್ ಅಲ್ಲಿ ಇರೋದಕ್ಕೆ ಕಷ್ಟ ಆಗ್ತಾ ಇದೆ. ಇವತ್ತು ಯಾವ ಕಾಲದಲ್ಲಿ ನಿಯಮ ಏನು ಬದಲಾವಣೆ ಮಾಡ್ತಾರೋ, ಮತ್ತೆ ಬಡ್ಡಿ ದರದಲ್ಲಿ ಕಡಿಮೆ ಮಾಡ್ತಿರ್ತಾರೆ, ಯಾವ ಕ್ಷಣದಲ್ಲೂ ಮಾಡ್ತಾ ಇರ್ತಾರೆ. ಅಂಥದ್ರೊಳಗೆ ಸಹಕಾರ ಬ್ಯಾಂಕ್ಗಳಲ್ಲಿ, ಸಂಘಗಳಲ್ಲಿ ಇರುವಂತಹದ್ದು ಕೂಡ ಅಷ್ಟೇ ಯೋಚನೆ ಮಾಡಿ ಇರುವಂತಹವರು ಯಾವ ಒಂದು ಸಹಕಾರ ಸಂಘದಲ್ಲಿ ಅಲ್ಲಿರುವಂತಹ ವ್ಯಕ್ತಿಗಳ ಮೇಲೆ ನೋಡಿಕೊಂಡು ಅವ್ರು ಮಾಡುವ ಕಾರ್ಯಗಳನ್ನು ನೋಡಿಕೊಂಡು ಅಲ್ಲಿ ಗ್ರಾಹಕರು ತಮ್ಮ ಡಿಪಾಸಿಟ್ ನೀಡೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಬ್ಯಾಂಕಿಂಗ್ ನಡೀಬೇಕಾದ್ರೆ ಡಿಪಾಸಿಟ್ ತೆಗೆದುಕೊಳ್ಬೇಕು, ಸಾಲನು ಕೊಡಬೇಕು. ನೀವು ಡಿಪಾಸಿಟ್ ತೆಗೆದುಕೊಳ್ಳುವಂತಹ ಅವ್ರು ಹೇಗೆ ನಂಬಿಕೆಯನ್ನು ಇಟ್ಕೊಡ್ತಾರೋ, ನೀವು ಸಾಲ ಕೊಡಬೇಕಾದ್ರೂ ನಂಬಿಕೆ ಇರೋರಿಗೆ ಕೊಡಬೇಕಾಗಿದೆ ಇವತ್ತು. ಏಕೆಂದ್ರೆ ಬಹಳಷ್ಟು ಬ್ಯಾಂಕ್ಗಳು ಇವತ್ತೇನಾಗ್ತದೆ, NPA ಜಾಸ್ತಿ ಆಗ್ತಾ ಇದೆ ಅವರಿಗೆ. ಆ ಬ್ಯಾಂಕಿಂಗ್ ವ್ಯವಹಾರಗಳು ತುಂಬಾ ಕಠಿಣ ಆಗ್ತಾ ಇರುವಂತಹ ಸಂದರ್ಭ. ಏಕೆಂದ್ರೆ ಸಾಲ ವಸೂಲಾತಿ ತುಂಬಾ ಕಡಿಮೆ ಆಗ್ತಾ ಇರುವಂತಹದ್ದು. ಅದಕ್ಕೆ ಯಾವುದಕ್ಕೂ ಆಸ್ಪದ ಕೊಡದೆ ಇದೊಂದು ಆರೋಗ್ಯಪೂರ್ಣವಾಗಿ ಈ ಸಂಸ್ಥೆ ಬೆಳೀತಾ ಇರುವಂತಹದ್ದು ನಿಜಕ್ಕೂ ಹೆಮ್ಮೆ ಪಡಬೇಕಾಗಿರುವಂತಹದ್ದು. ಆ ಸಹಕಾರದ ತತ್ವಗಳನ್ನ, ನಿಯಮಗಳನ್ನ ಪಾಲನೆ ಜಾಸ್ತಿ ಆಗಿದೆ. ಹಾಗೆ ಬಳಸ್ಕೊಂಡು ಅದನ್ನ ಉಳಿದಂತಹದ್ದನ್ನ ಇಂತಹ ಸಂಸ್ಥೆಗಳಲ್ಲಿ ಇಟ್ಟು ಅದನ್ನ ಭವಿಷ್ಯಕ್ಕಾಗಿ ಬಳಸುವಂತಹ ಒಂದು ನಿರ್ಧಾರವನ್ನು ಕೂಡ ಮಾಡುವಂತಹವರು ಬಹಳ ಸಂಖ್ಯೆಯಲ್ಲಿ ಇವತ್ತು ಜಾಸ್ತಿ ಆಗ್ತಾ ಇರುವಂತಹವರು. ಆ ಹಿನ್ನೆಲೆಯಲ್ಲಿ ಇವತ್ತು ಎಷ್ಟೇ ಬ್ಯಾಂಕ್ಗಳು ಬಂದರೂ ಕೂಡ ಅವುಗಳ ಇಂತಹ ಒಂದು ವ್ಯವಸ್ಥೆ ಮಾಡ್ತಾ ಇದ್ರೆ ಅವರು ಆರೋಗ್ಯಪೂರ್ಣವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ ಅನ್ನೋದಕ್ಕೆ ನಮ್ಮ ಇವತ್ತು ಬಿ.ಎಲ್.ಡಿ. ಸೌಹಾರ್ದ ಸಹಕಾರ ಸಂಘವೇ ಒಂದು ಸಾಕ್ಷಿಯಾಗಿದೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೆಲ್ಲರೂ ಕೂಡ ಸೇರಿ ಬೆಂಗಳೂರು ನಗರದಲ್ಲಿ ಈ ಒಂದು ಶಾಖೆಯನ್ನ ಇವತ್ತು ಪ್ರಾರಂಭ ಮಾಡಿದಿರಿ. ನಿಜಕ್ಕೂ ಕೂಡ ನಮ್ಮ ಎಂ.ಬಿ. ಪಾಟೀಲ್ ಹೇಳಿದ್ರು, ನಾವು ಯಾರು ಇದಕ್ಕೆ ನಮಗೆ ಡಿಪಾಸಿಟ್ ಕೊಡಲು ನಾವು ಕೊಡೋದು ಇಲ್ಲ, ನಮಗೆ ಸಾಲನ್ನು ಕೇಳೋದಿಲ್ಲ, ನಿಮ್ಗೆ ಯಾರಿಗೂ ರೆಕಮೆಂಡ್ ಮಾಡೋದು ಇಲ್ಲ ಮೊದಲಾಗಿ ಅನ್ನುವಂಥ ಮಾತು ಹೇಳಿದ್ದಾರೆ. ಅದಕ್ಕಾಗಿ ಈ ಸಂಸ್ಥೆ ಎಷ್ಟೊಂದು ಬೆಳೀತಾ ಇದೆ. ಇವತ್ತು ಯಾರಾದ್ರೂ ರಾಜಕಾರಣಿಗಳು ಇಂತಹ ಸಂಸ್ಥೆ ನಡೀತಾ ಇದ್ದಾರೆ ಅಂದ್ರೆ ಬಹಳ ಕಷ್ಟ ಅವ್ರಿಗೆ. ಸಾಲ ತರಬೇಕಾದ್ರೆ ಎಲ್ಲ ಬಂದ್ಬಿಡ್ತಾರೆ, ಕೊಡ್ಬೇಕಾದ್ರೆ ಯಾರು ಬರೋದಿಲ್ಲ, ಆಮೇಲೆ ಇವ್ರ ತಲೆಗೆ ಕಟ್ಬಿಡ್ತಾರೆ ಎಲ್ಲರೂ ಕೂಡ. ಅಂತಹ ಒಂದು ಪರಿಸ್ಥಿತಿ ಇದೆ. ಸಂಸ್ಥೆ ಆಗಲಿ ಮತ್ತೊಂದಾಗ್ಲಿ ಎಲ್ಲಾ ವಿಚಾರದಲ್ಲೂ ಹಂಗೆ ಇರ್ತದೆ, ತುಂಬಾ ಕಷ್ಟ ಇರ್ತದೆ. ಅಂತದ್ರೊಳಗೆ ಸುನಿಲ್ ಗೌಡರು ಇದನ್ನ ಒಂದು ದೃಢ ನಿರ್ಧಾರ ಮಾಡಿ ಅಣ್ಣನ ಆ ಒಂದು ಪರ್ಮಿಷನ್ ಪಡ್ಕೊಂಡು ಇದು ಚೆನ್ನಾಗಿ ನಡೆಸ್ತೇವೆ ಅನ್ನುವಂಥ ಭರವಸೆಯನ್ನ ಕೊಟ್ಟು, ಆ ಭರವಸೆಗೆ ತಕ್ಕ ಹಾಗೆ ನಿಮ್ಮೆಲ್ಲರ ನಂಬಿಕೆಯ ಹುಸಿ ಆಗದ ಹಾಗೆ ಈ ಸಂಸ್ಥೆಯನ್ನು ಬೆಳೆಸ್ತಾ ಇರುವಂತಹದ್ದು ಕೂಡ ಅಷ್ಟೇ ಮಹತ್ವಪೂರ್ಣವಾದ್ದು ಅನ್ನುವಂತಹ ಮಾತನ್ನ.
ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಹಂತೇಶ ಬಿರಾದಾರ್ ಅವರು ಬಹಳ ಚಟುವಟಿಕೆಯಿಂದ ಕೆಲಸ ಮಾಡುವಂತಹವರು, ಬಹಳ ಚಟುವಟಿಕೆಯಿಂದ ಇರುವಂತಹವರು, ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇರುವಂತಹ ಅವರು. ನಮ್ಮ ಎಲ್ಲ ಕೆಲಸಗಳ ಹಿಂದೆ ಜೊತೆಯಲ್ಲಿ ನಮ್ಮ ಎಂ ಬಿ ಪಾಟೀಲರ ಕೈ ಬೆನ್ನೆಲುಬಾಗಿ ಜೊತೆಯಾಗಿ ನಿಂತು ಕೆಲಸವನ್ನ ಮಾಡ್ತಾ ಇರುವಂತಹ ಅವರು. ಇದನ್ನು ನನಗೆ ಆಶ್ಚರ್ಯ ಆಯಿತು, ಬ್ಯಾಂಕು ಒಂದು ಶಾಖೆ ಉದ್ಘಾಟನೆಯಲ್ಲಿ ಸನ್ಮಾನ ಇಟ್ಕೊಂಡ್ಬಿಟ್ರಲ್ಲ ಅಂತ ಆಶ್ಚರ್ಯ ಆಯಿತು. ಬಿಜಾಪುರದ ಸಾಧಕರನ್ನ ಗುರುತಿಸಿ ಒಂದು ಗೌರವಿಸುವಂತ ಕೆಲಸ ಮಾಡಿದ್ರಲ್ಲ, ಇವತ್ತಿನ ಉದ್ಘಾಟನೆಗಿಂತಲೂ ಅದೇ ಮುಖ್ಯವಾದ ಶ್ರೇಷ್ಠವಾದ್ದು ಅಂತ ಹೇಳಿ ಭಾವಿಸ್ಬೇಕಾಗಿದೆ. ಒಂದೊಂದು ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರುವಂತಹ ಸಾಧಕರು ಬಹುಶಃ ಅವರನ್ನ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂತಹದ್ದು ಒಂದು ಉದ್ಯಮದಲ್ಲಿರ್ಬೋದು, ಆ ಒಂದು ಸ್ವಉದ್ಯೋಗ ಸಾಧನೆಯಲ್ಲಿರ್ಬೋದು, ವೈದ್ಯಕೀಯ ಕ್ಷೇತ್ರದಲ್ಲಿರ್ಬೋದು, ಕ್ರೀಡೆ ಮತ್ತು ಸಾಹಿತ್ಯ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಕೊಂಡು ಬರ್ತಾ ಇರುವಂತಹ ಸಾಧಕರನ್ನ ಇವತ್ತು ಕರೆಸಿ ಅವರನ್ನು ಗೌರವಿಸುವಂತಹದ್ದು ಅವ್ರು ಮತ್ತಷ್ಟು ಅವರಿಗೆ ಶಕ್ತಿ ತುಂಬಿದಾಗಿದೆ. ಅವ್ರು ಮತ್ತಷ್ಟು ಇನ್ನೂ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಅವರಿಗೆ ಒಂದು ಸ್ಫೂರ್ತಿ ಬರ್ತಾ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಬೇಕಾಗಿದೆ. ಅವ್ರು ನಿಜಕ್ಕೂ ಕೂಡ ಒಂದು ಹಿಂದಿನ ನಮ್ಮ ಬಿಜಾಪುರ ಅಂದ್ರೆ ಬರದ ನಾಡು ಅಂತ ಇತ್ತು ಅವಾಗೆಲ್ಲ, ಬಿಸಿಲು ಬರ ಎರಡೂ ಕೂಡ ಜಾಸ್ತಿ ಇರುವಂತಹದ್ದು. ಆದ್ರೆ ಇವತ್ತು ಬಿಸಿಲು ಕಡಿಮೆ ಆಗ್ತಾ ಇದೆ, ಬರನೂ ಕಡಿಮೆ ಆಗಿದೆ. ಏಕೆಂದ್ರೆ ನಮ್ಮ ಬಂತನಾಶಿಗಳು ಮತ್ತೆ ನಮ್ಮ ವಚನ ಪಿತಾಮಹ ಗಣಪತಿಯವರು ಬಹಳ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ರು. ನೀರಾವರಿಗೆ ಮತ್ತು ಕುಡಿಯುವ ನೀರಿಗೆ ಒಂದು ಯೋಜನೆಯನ್ನು ಹಾಕೊಂಡು ಬಂದಂತಹವರು. ಆಮೇಲೆ ನಮ್ಮ ಎಂ ಬಿ ಪಾಟೀಲ್ ಅವರು ನೀರಾವರಿ ಸಚಿವರಾದ ಮೇಲೆ ಒಂದು ವಿಶೇಷ ಕೊಡುಗೆಗಳನ್ನು ಕೊಡುವಂತ ಕೆಲಸವನ್ನ ಮಾಡಿ ಇವತ್ತು ಬಿಜಾಪುರ ಬರದ ನಾಡಲ್ಲ, ಅದು ಒಂದು ಭಕ್ತಿಯ ನಾಡು ಆಗಬೇಕು, ಒಂದು ಭತ್ತದ ನಾಡು ಆಗಬೇಕು ಎಂದು ಹೇಳಿ ಬಹಳ ವಿಶೇಷ ಕೊಡುಗೆಯನ್ನ ಜಿಲ್ಲೆಗೆ ಕೊಟ್ಕೊಂಡು ಬರುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅಂತಹ ಒಂದು ಜಿಲ್ಲೆಯಿಂದ ಬಂದಂತಹ ಸಾಧಕರು ಬೆಂಗಳೂರು ನಗರದಲ್ಲಿ ನೆಲೆಸಿ ನೋಡಿ, ಅವರ ಬಹಳ ವಿಶೇಷವಾಗಿ ನಮ್ಮ ಗುರುಪ್ರಸಾದ್ ಅಲ್ಲ, ನಮ್ಮ ಸಿವಿಲ್ ಗುತ್ತಿಗೆ ನಾನಾ ಸಾಹೇಬರು ಒಂದು ಸಣ್ಣ ಒಂದು ಸೆಕ್ಯೂರಿಟಿ ಗಾರ್ಡ್ ಆಗಿ ಸೇರ್ಕೊಂಡಂತಹ ಅವರು ಸೆಕ್ಯೂರಿಟಿ ಗಾರ್ಡ್ ಆಗಿ ಸೇರ್ಕೊಂಡು ಅವರ ಹೆಂಗ್ ಬೆಳೆದಿದ್ದಾರೆ ಅಂದ್ರೆ ಅವ್ರ ಮಾಲೀಕರಂಗೆ ಅವರು ಬೆಳೆದು ಬಿಟ್ಟಿದ್ದಾರೆ. ಇವತ್ತು ನೋಡಿ, ಅವರ ಮಾಲೀಕರು ಬೆಳೆದಾಗ ಮಾಲೀಕರಿಗೆ ಸಹನೆ ಇರೋದಿಲ್ಲ ತುಂಬಾ ಜನಕ್ಕೆ. ಯಾರೇ ಆಗ್ಲಿ ನಮ್ಮ ಜೊತೆ ಬೆಳೆದ್ಬಿಟ್ಟವನಿಗೆ ಬಹಳ ಅಸಹ್ಯ ಅಸೂಯೆ ಜಾಸ್ತಿ ಬೆಳೆದ್ಬಿಡ್ತದೆ, ನಮ್ಮ ಜೊತೆ ಇದ್ದವನು ಇಷ್ಟು ಬೆಳೆದ್ಬಿಟ್ನಲ್ಲಪ್ಪ ಅಂತೇಳಿ. ಆದ್ರೆ ಅವರಿಗೆ ಆಶ್ರಯ ಕೊಟ್ಟಂತಹ ಅವರ ಮಾಲೀಕರು ಇವತ್ತು ನನ್ನ ಒಬ್ಬ ಸಹೋದ್ಯೋಗಿ ಇಷ್ಟು ಬೆಳೆದವನೇ ಅಂತೇಳಿ ಹೆಮ್ಮೆಯಿಂದ ಇವತ್ತು ಕಾರ್ಯಕ್ರಮಕ್ಕೆ ಬಂದವರೆಲ್ಲ ಯಾರೋ ಇಂಥ ಹೃದಯವಂತರು ನೋಡೋಕೆ ಸಾಧ್ಯ ಇಲ್ಲ, ಅಪರೂಪ ಇಂಥದ್ದು ನೋಡೋದಕ್ಕೆ. ಯಾವ ಬೆಳೆಸಿ ನಮ್ಮ ಒಳ್ಳೆ ಕೆಲಸ ಮಾಡೋದಂತ ಹುಡುಗ ಇಷ್ಟು ಎತ್ತರ ಬೆಳಗವನೆಯನ್ನ ನೋಡೋದಕ್ಕೆ ಅವ್ರಿಗೆ ಎಷ್ಟು ಸಂತೋಷ ಆಗ್ತದೆ. ಒಬ್ಬ ಗುರುಗಳಿಗೆ ಶಿಷ್ಯ ಬೆಳೆದಾಗ ಗುರುವಿಗೆ ಸಂತೋಷ ಆಗ್ತದಂತೆ, ಹಾಗೆ ಒಬ್ಬ ಉದ್ಯಮಿಗೆ ತನ್ನ ಕೆಲಸದಲ್ಲಿದ್ದಂತವನು ಬೆಳೆದಾಗ ಎಷ್ಟು ಸಂತೋಷ ಆಗ್ತದೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿರುವಂತಹದ್ದು ನಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ, ನಮ್ಮ ವೈದ್ಯರಾದ ರವಿಕುಮಾರ್ ಅವರು ನನ್ನ ಬಹಳ ವರ್ಷದಿಂದ ಪರಿಚಯ ಇರುವಂತಹ ಅವರು ಇವತ್ತು ಸ್ಪರ್ಶ ಹಾಸ್ಪಿಟಲ್ನಲ್ಲಿ ನಮ್ಮ ಶರಣ್ ಪಾಟೀಲ್ ರವರ ಹೆಸರಿದೆ, ಆದ್ರೆ ಹಿಂದೆ ಕೆಲಸ ಮಾಡೋರಪ್ಪ ಅಂತ ಜಾಸ್ತಿ ರವಿಕುಮಾರ್ ಕೆಲಸ ಮಾಡುವಂತಹ ಅವರಿಗೆ ಈ ಸ್ಪರ್ಶ ಆಸ್ಪತ್ರೆಯಲ್ಲಿ ಈ ನೀ ಸರ್ಜರಿ ಮಾಡೋರಿಗೆ ಬಹಳ ಪರಿಣಿತರಾಗಿರುವಂತಹ ಅವರು ವೈದ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರನ್ನ ಗುರುತಿಸಿದ್ದಾರೆ. ಜೊತೆಗೆ ವಿದ್ಯಾನಂದ ದೇಸಾಯಿಯವರು ಒಂದು ಗ್ಲಾಸ್ ಉದ್ಯಮವನ್ನು ಮಾಡಿ ಇವತ್ತು ಎತ್ತರಕ್ಕೆ ಬೆಳೆಯುವಂತಹ ಸಾಧನೆಯನ್ನು ಮಾಡಿದ್ದಾರೆ. ಇಲ್ಲಿ ಹೇಳ್ತಾ ಇದ್ರು 3 ಕೋಟಿಯ ಗ್ಲಾಸನ್ನು ಚೆನ್ನಾಗಿ ಕಳಿಸಿದ್ದಾರೆ ಅಂತೇಳಿ. ನಮ್ಮ ಮುಖ್ಯಮಂತ್ರಿಗಳು ಮನೆಯನ್ನ ಇದು ಮಾಡಿದಾಗ ಅವರ ಗ್ಲಾಸ್ ತೆಗೆದುಕೊಂಡಿದ್ದಾರೆ ಅಂತಾರೆ. ಅಂದ್ರೆ ಅವರು ಗ್ಲಾಸ್ ಎಷ್ಟು ಉತ್ತಮ ಗುಣಮಟ್ಟದ ಒಂದು ಗ್ಲಾಸನ್ನು ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅದು ಸಾಕ್ಷಿಯಾಗಿರುವಂತಹದ್ದು. ಅವರು ಅಷ್ಟು ಎತ್ತರಕ್ಕೆ ಬೆಳೆದ ಸಾಧನೆಯನ್ನ ಮಾಡಿರುವಂತಹ ಅವರು ಜೊತೆಗೆ ಕ್ರೀಡೆಯಲ್ಲಿ ಮತ್ತು ಸಾಫ್ಟ್ವೇರ್ ಕೆಲಸದಲ್ಲಿ, ಕ್ರೀಡಾ ಕೆಲಸದಲ್ಲಿ ಕೂಡ ಸಾಧನೆಯನ್ನು ಮಾಡಿ ಅವ್ರ ಬಗ್ಗೆ ಬಹಳ ಒಳ್ಳೆ ಮಾತನ್ನು ಹೇಳಿದ್ರು. ಕ್ರೀಡೆಗೆ ಎಷ್ಟು ಒತ್ತು ಕೊಟ್ಟಿದ್ದಾರೆ ಅಂದ್ರೆ ಪರೀಕ್ಷೆಗಿಂತ ಕ್ರೀಡೆಯೇ ಮುಖ್ಯ ಅಂತ ಭಾವಿಸಿ ಆ ಒಂದು ರಾಷ್ಟ್ರಮಟ್ಟದ ಕ್ರೀಡೆಗಳಲ್ಲಿ ಭಾಗವಹಿಸುವ ದೊಡ್ಡ ಸಾಧನೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಿ ಇವತ್ತು ಕ್ರೀಡಾ ಪ್ರೋತ್ಸಾಹವನ್ನು ಮಾಡ್ತಾ ಇರುವಂತಹ ಗುರುಪ್ರಸಾದ ನಡಗಡ್ಡಿ ಅವರನ್ನ ಇವತ್ತು ಕರೆಸಿರುವಂತಹದ್ದು ಅಷ್ಟೇ ಮುಖ್ಯ. ಜೊತೆಗೆ ವಿಶೇಷವಾಗಿ ಆ ಮೌಲಾಲಿ ಅಲಗೂರ್ ಅವರು ಒಂದು ಪೊಲೀಸ್ ಇಲಾಖೆಯಲ್ಲಿ ಇದ್ದುಕೊಂಡು ಒಂದು ಶ್ವಾನದಳದ ಜವಾಬ್ದಾರಿನ ವಹಿಸಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಶ್ವಾನದಳ ಪೊಲೀಸ್ ಇಲಾಖೆಯಲ್ಲಿ ಎಷ್ಟು ಮುಖ್ಯ ಅಂದ್ರೆ ಪೊಲೀಸ್ನವ್ರಿಗಿಂತ ಶ್ವಾನದಳನೇ ಮುಖ್ಯ ಆಗಿರ್ತದೆ ಒಂದೊಂದ್ಸಾರಿ. ಇವತ್ತು ಎಷ್ಟೋ ಒಂದು ಘಟನೆಗಳಾದಾಗ ಕಳ್ಳರನ್ನು ಹಿಡಿಯೋರು ಯಾರಪ್ಪ ಅಂದ್ರೆ ಪೊಲೀಸ್ನವ್ರು ಹಿಡಿಯೋದಿಲ್ಲ, ನಾಯಿ ಹಿಡ್ಕೊಟ್ಬಿಡ್ತಾರೆ ನಾಯಿಗಳು. ಆ ರೀತಿಯಲ್ಲಿ ಆ ಶ್ವಾನದಳದ ಒಂದು ಕೆಲಸವನ್ನು ಮಾಡ್ತಾ ಇದ್ರು ಕೂಡ ಅವರು ಕನ್ನಡ ಸಾಹಿತ್ಯವನ್ನು ಬೆಳೆಸ್ಕೊಂಡಿದ್ದಾರಲ್ಲ, ತುಂಬಾ ಮೆಚ್ಕೊಳ್ಬೇಕಾಗಿರುವಂತಹದ್ದು. ಇವತ್ತು ಅವರ ವೃತ್ತಿ ಪೊಲೀಸ್ ವೃತ್ತಿ ಆದ್ರೂ ಕೂಡ ಪ್ರವೃತ್ತಿ ಸಾಹಿತ್ಯಿಕವಾದಂತಹದ್ದು. ಇಲ್ಲಿ ಹೇಳಿದಾಗೆ ಬಿರಾದರ್ ಅವರು ಹೇಳಿದಾಗೆ ಒಂದು ಸಾಹಿತ್ಯಿಕವಾದ ಪೊಲೀಸ್ ಸಾಹಿತ್ಯವನ್ನ ಒಂದು ಸಮ್ಮೇಳನವನ್ನು ಆಯೋಜಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಕೂಡ ಬಹಳ ಸಾಧನೆ ಮಾಡುವಂತಹ ಒಂದು ಪ್ರೋತ್ಸಾಹ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲ 5 ಕ್ಷೇತ್ರಗಳಲ್ಲಿರುವಂತಹ ಸಾಧಕರನ್ನ ಕರೆಸಿ ಇವತ್ತು 11ನೇ ಶಾಖೆ ಉದ್ಘಾಟನೆ ಮಾಡಿದ್ ಮರ್ತೋಗ್ಬಿಡುತ್ತೆ ನಮ್ಗೆ. ಆದ್ರೆ ಈ ಶಾಖೆ ಉದ್ಘಾಟನೆ ಮಾಡಿದಾಗ ಸನ್ಮಾನ ಮಾಡೋದನ್ನ ಹತ್ರ ಮರೆಯೋಕ್ಕಾಗೋದಿಲ್ಲ. ಆ ರೀತಿಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರುವಂತಹ ತುಂಬಾ ಸಂತೋಷ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರಾಮಲಿಂಗಾರೆಡ್ಡಿ ಅವರು ಇವತ್ತು ಅವರು 8 ಬಾರಿ ಅಂತ ಹೇಳ್ತಾರೆ, ಇನ್ನು ಎಷ್ಟು ಬಾರಿ ಆದ್ರೂ ಗೆದ್ದು ಬರ್ತಾನೆ ಹೇಳ್ತಾರೆ. ಅವ್ರಿಗೇನು ಸೋಲಿನ ಸರ್ದಾರ ಆಗಿರುವಂತಹವರು ಆ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆ ಛಾಪನ್ನು ಮೂಡಿಸಿಕೊಂಡು ಬಂದು ಯಾವುದೇ ಹುದ್ದೆ ಇರಲಿ ಅಥವಾ ಯಾವುದೇ ಖಾತೆ ಇರಲಿ ಅದನ್ನು ಸಮರ್ಥವಾಗಿ ನಿರ್ವಹಿಸುವಂತಹ ಒಂದು ವಿಶೇಷ ಗುಣ ರಾಮಲಿಂಗಾರೆಡ್ಡಿ ಅವರು ಇರುವಂತಹದ್ದು. ಆ ಹಿರಿಯರನ್ನ ಕರೆಸಿ ಇವತ್ತು ಇದರ ಉದ್ಘಾಟನೆಯನ್ನು ನೆರವೇರಿಸಿದ್ದೀರಿ. ಜೊತೆಗೆ ನಮ್ಮ MB Patil ಅವರು ಇವತ್ತವರು ಆ ಬೃಹತ್ ಕೈಗಾರಿಕಾ ಸಚಿವರಾಗಿ ಮೂಲ ಸೌಕರ್ಯಗಳ ಇದು ಸಂದರ್ಭದಲ್ಲಿ ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಿದೇಶದಿಂದ ಇಲ್ಲಿ ಬಂಡವಾಳವನ್ನು ಹೂಡಿಸುವಂತ ಕೆಲಸ, ಉದ್ಯೋಗವನ್ನು ಸೃಷ್ಟಿ ಮಾಡುವಂತ ಕೆಲಸ, ಸ್ವಯಂ ಉದ್ಯೋಗ ಮಾಡುವಂತಹ ನಿವೇಶನ ಕೊಡುವಂತಹದ್ದು, ಕೈಗಾರಿಕೆಯನ್ನು ಬೆಳೆಸಬೇಕು. ಮತ್ತೆ ಯಾಕೆಂದ್ರೆ ಕೃಷಿ ಜೊತೆಗೆ ಕೈಗಾರಿಕೆ ಕೂಡ ಅತ್ಯಂತ ಮುಖ್ಯವಾಗಿರುವಂತಹದ್ದು. ಆ ಖಾತೆಯನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸುವಂತಹ, ಮುಂದಿನ ಭವಿಷ್ಯದಲ್ಲಿ ಮುಂದಿನ ಒಂದು ದೊಡ್ಡ ನಾಯಕರಾಗುವಂತಹ ನಮ್ಮ ಸಮಾಜದ ಹಿರಿಯರಾಗಿರುವಂತಹವರು MB ಪಾಟೀಲ್ರವರು. ಅವರು ಇವತ್ತು ಇದರ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಮತ್ತೆಲ್ಲ ದಯಾನಂದ ಬಗ್ಗೆ ಹೇಳಬೇಕು ಅಂತೇಳಿ, ದಯಾನಂದ ಬಗ್ಗೆ ಹೇಳಿದ್ರೆ ಅವರು ನಿಮಗೆ ಬಂದಿರುವಂತಹವರು. ಏನೋ ಒಂದು ಬೆಂಗಳೂರಿಗೆ ಬಂದು 250 ರೂಪಾಯಿ ಕೆಲಸ ಸಿಗ್ಲಿಲ್ಲ ಅಂತದ್ರೊಳಗೆ ಇವತ್ತು ಬೆಳೆದು ಸ್ವಂತ ಒಂದು ವಿಮಾನ ಇಟ್ಕೊಂಡು ನೋಡೋಂಥ ಸಾಧನೆ ಮಾಡಿದಾರೆಲ್ಲ, ಎಷ್ಟು ಹೆಮ್ಮೆ ಪಡಬೇಕು ನಾವು ಯೋಚನೆ ಮಾಡಬೇಕಾಗಿರುವಂತಹವರು. ಆ ಒಂದು ಹೆಮ್ಮೆಗೆ ಕೀರ್ತಿಗೆ ಪಾತ್ರ ಆಗಿರುವ DS Max ಅಂದ್ರೆ ನಮ್ಮ ದಯಾನಂದ ಅಂತೇಳಿ ನಮಗೂ ಅವ್ರಿಗೆ ಬಹಳ ಆತ್ಮೀಯತೆ ಇದೆ. ನಮ್ಮ ಸಂಸ್ಥೆ ಅನೇಕ ಕೆಲಸ ಕಾರ್ಯಗಳಿಗೆ ಅವರ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಅವರು ಬಂದು ಅವನ್ನೆಲ್ಲ ನೆರವೇರಿಸಿಕೊಡುವಂಥ ಕೆಲಸವನ್ನು ಕೂಡ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಬಂದಿದ್ದಾರೆ. ಇನ್ನ ನಮ್ಮ ಪುಟ್ಟರಾಜು ಮತ್ತೆ ಮಲ್ಲಿಕಾರ್ಜುನ್ ಇವರಿಬ್ಬರು ಕೂಡ ಬೆಂಗಳೂರಿನಲ್ಲಿ ನಮ್ಮ MB Patil ಇರ್ಬೋದು, ರಾಮಲಿಂಗಾರೆಡ್ಡಿ ಇರ್ಬೋದು, ಇವರಿಬ್ಬರ ಜೊತೆ ಯಾವಾಗಲೂ ಇರ್ತಾರೆ. ಅವ್ರು ಯಾವಾಗಲೂ ಕೂಡ ಜೊತೆ ಅಕ್ಕಪಕ್ಕ ಇದ್ದೇ ಇರ್ತಾರೆ ಯಾವಾಗಲೂ ಕೂಡ. ಅವ್ರಿಗೆ ಇನ್ನೂ ಕೂಡ ರಾಜಕೀಯವಾಗಿ ಬೆಳಿಬೇಕು ಬೆಳಿಬೇಕು ಅಂತ ಬಹಳ ಆಸೆ ಇದೆ. ಹಣೆ ಬರ ಯಾರು ತಪ್ಸಕ್ ಆಗೋದಿಲ್ಲ. ಅವರೆಲ್ಲ ಎಷ್ಟೈತೋ ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತ ಬಸವಣ್ಣವ್ರು ಹೇಳ್ಬಿಟ್ಟಾರ ಅವಾಗ. ಅದು ಯಾವಾಗ ಬರ್ತದ ಗೊತ್ತಿಲ್ಲ, ಅದಕ್ಕೆಲ್ಲ ಕಾಯ್ದು ಕೊಡ್ತಿರುವಂತ ಅವರು ಒಟ್ಟಿನಲ್ಲಿ ಒಂದು ಸಾಧನೆಯನ್ನು ಇವರು ಕೂಡ ಮಾಡಿದ್ದಾರೆ. BS ಪುಟ್ಟರಾಜರವರ ಒಂದು ಹಳ್ಳಿಯಿಂದ ಬಂದು ಇವತ್ತು ಉಪ ಮಹಾಪೌರರಾಗೋದಕ್ಕೆ ಬೆಳೆದಿದ್ದಾರೆ ಬೆಂಗಳೂರು ನಗರದಲ್ಲಿ ಅಂದ್ರೆ ಅದು ಹೆಮ್ಮೆ ಪಟ್ಟುಕೊಳ್ಳಬೇಕಾಗಿರುವಂತಹದ್ದು. ಮತ್ತು ಅಷ್ಟೇ ಸಾಧನೆಯನ್ನು ಮಾಡುವಂಥ ಕೆಲಸವನ್ನು ಕೂಡ ನಮ್ಮ BS Puttaraj ಅವರು ಕೂಡ ಮಾಡಿದ್ದಾರೆ. ಜೊತೆಗೆ ಮಲ್ಲಿಕಾರ್ಜುನ ಅವರು ಕೂಡ ಕನಕಪುರದ ಒಂದು ಹಳ್ಳಿಯಿಂದ ಬಂದಂತ ಅವನು ಇವತ್ತು ಬಂದು ಅವರ ಮನೆಯವರನ್ನ ಇವತ್ತು ಮನೆಯವ್ರನ್ನ ಮಹಾಪೌರ ಮಾಡಿದ್ದಾರೆ ಅಂದ್ರೆ ಮಲ್ಲಿಕಾರ್ಜುನ ಮಾಡಿರುವಂತಹದ್ದು. ಜೊತೆಗೆ ರಾಮಲಿಂಗಾರೆಡ್ಡಿಯವರ ಸಹಕಾರ, ಅವರ ಆಶೀರ್ವಾದ ಇಲ್ಲದೆ ಹೋದ್ರೆ ಗಂಗಾಂಬಿಕಾರವರು ಕೂಡ ಮಹಾಪೌರರಾಗಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅವರ ಆಶೀರ್ವಾದವನ್ನು ಪಡ್ಕೊಂಡು ಅವರ ಸಹಕಾರದಿಂದ ಅವರು ಇವತ್ತು ಬೆಂಗಳೂರು ನಗರದಲ್ಲಿ ಯಾರು ಆಗಿಲ್ಲ, ಯಾರೋ ಒಬ್ಬರು ಆಗಿರ್ಬೇಕು, ಎರಡನೇವರು ಅಂತ ಕಾಣಿಸಿದ್ದು. ನಮ್ಮ ಲಿಂಗಾಯತ ಸಮಾಜದಲ್ಲಿ ಎರಡನೇವರಾಗಿ ಗಂಗಾಂಬಿಕಾ ಅವರಾಗಿರುವಂತಹವರು, ಅವರ ಪತಿಯಾಗಿ ಮಲ್ಲಿಕಾರ್ಜುನ ಅವರು ಕೂಡ ಬೆಂಗಳೂರಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಬಂದಿದ್ದಾರೆ. ವಿಶೇಷವಾಗಿ ಮೌರ್ಯ ಹೋಟೆಲ್ ಮಾಲೀಕರು, ಅದರ ಜೊತೆಗೆ ನಮ್ಮ ರಾಜ್ಯದ ನಮ್ಮ ದೇಶದಲ್ಲೇ ಇರುವಂತಹ ಎಲ್ಲ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಕೆಲಸ ಮಾಡ್ತಾ ಇರುವಂತಹ ವಿಶೇಷವಾಗಿ ಹಿರಿಯರಾದ ಶಾಮರಾಜ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ನಂದೇ ಕಾರ್ಯಕ್ರಮ ಅಂತೇಳಿ ಭಾವಿಸ್ಕೊಂಡು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಇವತ್ತು ನಾಗಭೂಷಣ್ ರೆಡ್ಡಿ ಅವರು, ಎಕ್ಸೆಲಿಯರ್ ಟ್ರಾವೆಲ್ಸ್ ಕಂಪ್ನಿ ಅವರು, ಅವ್ರ ಬಗ್ಗೆ ಹೇಳ್ತಾ ಇದ್ರು, ಏನಾದರೂ ಬಿ ಫಾರಮ್ಗೆ MB Patil ಸಿಕ್ತು ಅಂದ್ರೆ ಅದನ್ನು ವೇಗವಾಗಿ ತೆಗೆದುಕೊಂಡು ಕೊಡೋರು ಯಾರಪ್ಪ ಅಂದ್ರೆ ಅವ್ರು ಹೇಳ್ತಾ ಇದ್ರು. ಅಷ್ಟು ಮಟ್ಟಿಗೆ ಇವತ್ತು ಅವರ ಜೊತೆ ಜೊತೆಗೆ ಇದ್ದು ಎಲ್ಲ ಕೆಲಸಗಳನ್ನ ಮಾಡುವಂತಹವರಿದ್ದಾರೆ. ಇದ್ರ ಜೊತೆಗೆ ವಿಶೇಷವಾಗಿ ಈ ಸಂಸ್ಥೆಯ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಹಿರಿಯರಾಗಿರುವಂತಹ ಸುನೀಲ್ ಗೌಡ ಪಾಟೀಲ್ ಅವರು ಇವೆಲ್ಲರ ಸಹಕಾರವನ್ನು ಇಟ್ಕೊಂಡು ಬಹಳ ಪ್ರೀತಿಪೂರ್ವಕವಾಗಿ ಇದನ್ನು ಬೆಳೆಸಬೇಕು, ಚೆನ್ನಾಗಿ ನಾವು ಎತ್ತರಕ್ಕೆ ಕೊಂಡೊಯ್ಯಬೇಕು ಅನ್ನುವಂಥ ಸಾಧನೆ ಮಾಡಿ ಜೊತೆಗೆ ಉದ್ಯೋಗ ಸೃಷ್ಟಿ ಮಾಡಿದ್ದಾರೆ. ಇವತ್ತು ನೋಡಿ, ಇಲ್ಲಿ ಒಂದು 4-5 ಜನ ಕೆಲಸ ಸಿಗ್ತಾ ಇದೆ ಈಗಾಗಲೇ. ಇಲ್ಲಿ ಒಂದು ಇಲ್ಲಿ ಬ್ರಾಂಚ್ ಮಾಡಿದ್ದಾರೆ ಅಂದ್ರೆ 4-5 ಜನ ಇಲ್ಲಿ ಉದ್ಯೋಗವನ್ನು ಕೊಡುವಂತ ಕೆಲಸ, ಅಥವಾ ನೂರಾರು ಜನರಿಗೆ ಸಾಲ ಕೊಡುವಂತ ಕೆಲಸ, ಆ ಮೂಲಕ ಅನೇಕ ರೀತಿಯಲ್ಲಿ ಸಮಾಜಕ್ಕೆ ಕೊಡುಗೆ ಕೊಡುವಂತ ಕೆಲಸ ಆಗ್ತಾ ಇದೆ. ಆ ಮೂಲಕ ಅಂತಹ ಒಂದು ಕೆಲಸವನ್ನು ಕೂಡ ಇವತ್ತು ಅವರ ಜವಾಬ್ದಾರಿಯನ್ನು ಹೊತ್ತು ಇದರ ಕರ್ಣಧಾರತ್ವವನ್ನು ಕೆಲಸವನ್ನು ಮಾಡ್ತಾ ಇರುವಂತಹವರು, ಜೊತೆಗೆ ಉಪಾಧ್ಯಕ್ಷರಿರ್ಬೋದು, ಎಲ್ಲ ನಿರ್ದೇಶಕರು ಅಷ್ಟೇ ಅವರಿಗೆ ಸಹಕಾರವನ್ನು ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂಸ್ಥೆಯನ್ನು ಹೆಚ್ಚಿನದಾಗಿ ಬೆಳೀಲಿ. ನಮ್ಮ ರಾಮಲಿಂಗಾರೆಡ್ಡಿ ಹೇಳಿದಾಗೆ ಇನ್ನೊಂದು 5-10 ವರ್ಷದಲ್ಲಿ 100 ಶಾಖೆ ಆಗಲಿ ಅಂತ ಆರೈಕೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಅದಕ್ಕೇನಿಲ್ಲ, There is no full stop for development, only comma ಸ್ವಲ್ಪ ಇರ್ಬೋದು ಅಷ್ಟೇ. There is no full stop. ಬೆಳೀತಾನೆ ಇರಬೇಕು, ಯಾವಾಗಲೂ ಮೇಲೆ ಹೋಗ್ತಾನೆ ಇರುವಂತಹದ್ದು. ಆ ರೀತಿಯ ಬಿ.ಎಲ್.ಡಿ. ನಮ್ಮ ಶಿಕ್ಷಣ ಸಂಸ್ಥೆ ಜೊತೆಯಂತೆ ಈ ಆರ್ಥಿಕವಾದಂಥ ಬಿ.ಎಲ್.ಡಿ. ಸೌಹಾರ್ದ ಸಂಸ್ಥೆಯು ಕೂಡ ಅಷ್ಟೇ ಎತ್ತರಕ್ಕೆ ಬೆಳೆಯಲಿರುವಂತಹ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ, ನೀವೆಲ್ಲರೂ ಈ ಕಾರ್ಯಕ್ರಮ ಭಾಗವಹಿಸಿರುವಂತಹ ಸಂತೋಷ ಅಂತೇಳಿ ಭಾವಿಸಿ, ಬಸವಾದಿ ಪ್ರಮಥರ ಕೃಪೆ ತಮ್ಮೆಲ್ಲರ ಮೇಲೆ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.